ಹಾಯ್, ಹಲೋ, ನಮಸ್ತೆ. Home page official video ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಿವತ್ತು ಧರ್ಮಸ್ಥಳದ ಸುಬ್ರಹ್ಮಣ್ಯ ರೂಟಲ್ಲಿ 8 ಕಿಲೋಮೀಟರ್ ಮುಂದೆ ಒಂದು ಫುಲ್ಜರ್ ಸೋಡಾ ಅಂಗಡಿ ಇದೆ, ವಿದ್ಯಾ ಫುಲ್ಜರ್ ಸೋಡಾ. ನಮ್ಮ ಜೊತೆ ಸುಧೀಶ್ ಅವರಿದ್ದಾರೆ. ಸುಧೀಶ್ ಅವರೇ, ಯಾವ ಥರ ಫುಲ್ಜರ್ ಅಂದರೆ ಯಾವ ಥರ? ನಮಸ್ತೆ, ಯಾವ ಥರ ಫುಲ್ಜರ್ ಅಂದರೆ?
ಎಲ್ಲರಿಗೂ ನಮಸ್ತೆ ಕನ್ನಡ ಜನತೆಗೆ. ಸರ್ ಬನ್ನಿ, ಫುಲ್ಜರ್ ಇವಾಗ ತುಂಬ ಫೇಮಸ್. ಇವಾಗ ರೇರ್ ಅಂಗಡಿಗಳು ತುಂಬ. ಮುಂಚೆಲ್ಲ ಅಲ್ಲಿತ್ತು ಅಂಗಡಿ, ಇವಾಗ ಅಲ್ಲಿದ್ದೆಲ್ಲ ಅಂಗಡಿ ಈಗ ಏನೋ ಒಂದು ಇಶ್ಯೂಸಲ್ಲಿ ಆ ಎಲಿಫೆಂಟ್ ಬಂದಿದೆ, ತೆಗಿಸಿದ್ದಾರೆ. ಇವಾಗ ಸಿಗುವುದು ನಿಮಗೆ ಧರ್ಮಸ್ಥಳದಿಂದ ಸ್ವಲ್ಪ ಸೇತುವೆ ದಾಟಿದ ನಂತರ ಒಂದು 7 ಕಿಲೋಮೀಟರ್ ಹಿಂದೆ ಮೂರನೇ ಅಂಗಡಿ ನಮ್ದು ಇರೋದು. ಡಿ ಬಾಸ್ ಅವರ ಒಂದು ಫೋಟೋ ಕೂಡ ಹಾಕಿದ್ದೀವಿ, ನೋಡ್ಬೋದು ವಿಡಿಯೋದಲ್ಲಿ ನೀವು ಕೂಡ ಒಂದು ಫೋಟೋ ಹಾಕಿದ್ದೀವಿ. ಫುಲ್ಜರ್ ಸೋಡ ಇದೆ, ಮಡ್ಕ ಸೋಡ ಇದೆ sir. Special sir, South Indian special ಬೊಂಬೋ ಶರ್ಬತ್ ಅಂತ ಮಾಡ್ತಿದ್ದೀವಿ ಸರ್. ಈ ಲೋಕಲಲ್ಲಿ ನಿಮಗೆ ಬೊಂಬೋ ಶರ್ಬತ್ ಸಿಗೋದು ನಮ್ಮದ್ರಲ್ಲಿ ಮಾತ್ರ. ಅದು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್. ಕರ್ನಾಟಕದಲ್ಲಿ ಬೊಂಬೋ ಶರ್ಬತ್ ಅಂತ ಯಾರು ಕೂಡ ಎಕ್ಸ್ಪ್ಲೇನ್ ಮಾಡಿಲ್ಲ ಸರ್. ಈ ಚಾನಲ್ ವಿರುದ್ಧ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಇವಾಗ ಏನೇನು ಇದೆ ಅಂತ ನಮ್ಮ ಮೆಟೀರಿಯಲ್ ತೋರಿಸ್ತೀನಿ. ಬನ್ನಿ ಸರ್.
ಬನ್ನಿ.
ಬನ್ನಿ ಸರ್, ಬನ್ನಿ.
ಫುಲ್ಜರ್ ಯಾವ ಥರ ಬರುತ್ತೆ ಅಂತ ಒಂದ್ಸಲ ಹೇಳ್ತೀರಾ?
ಸರಿ ಸರ್, ಇವಾಗ ನೋಡಿ, ಈ ಥರ ಗ್ಲಾಸಲ್ಲಿ ಇರುತ್ತೆ. ನೋಡಿ, ಈ ಥರ ಟಕಿಲ ಅಂತ ಹೇಳ್ತಾರೆ.
ಹಾಂ, ಟಕಿಲಾ.
ಟಕಿಲ ಗ್ಲಾಸಲ್ಲಿ ಸಾಸ್, ಅದರಲ್ಲಿ ಮಿಂಟೆಲ್ಲ ಹಾಕಿ, ಸೇಮ್ ಈ ಥರ ಹಾಕಿ ಟಕ್ ಅಂತ ಕುಡಿಯುವಂಥದ್ದು ಸರ್.
ನೆಕ್ಸ್ಟ್ ಸರ್, ನೆಕ್ಸ್ಟ್ ಏನು ಸ್ಪೆಷಲ್ ಇದೆ ಇಲ್ಲಿ?
ಸರ್, ನೆಕ್ಸ್ಟ್ ಮಡ್ಕ ಸೋಡಾ ಸರ್.
ಮಡಿಕೆ ಸೋಡಾ, ಓಕೆ ಓಕೆ ಮಡ್ಕ ಸೋಡಾ.
ಈ ಥರ.
ಸರ್, ಏನು ಫ್ಲೇವರ್ ಎಲ್ಲ, ಏನು ಫ್ಲೇವರ್ ಇದೆ ಸರ್ ಇದರಲ್ಲಿ? ಫ್ಲೇವರ್ ಏನಾದರೂ ಬರ್ತದೆ? ಓಕೆ.
ಸರ್, ಮಡಿಕೆ ನೋಡಿ ಸರ್, ಇದು ಗಾಂಧಾರಿ ಅಂತ ಕರಿತೀವಿ ಸರ್.
ಹಾಂ ಓಕೆ
ಚೋಟ್ ಮೆಣಸಿನಕಾಯಿ. ನೀವು ಎಣ್ಕೋತೀರ ಚೋಟ್ ಮೆಣಸಿನಕಾಯಿ, ಆದರೆ ಇದರ ಖಾರ ನೋಡಿ ಸರ್ ಹೇಗಿದೆ ಅಂತ. ನೀವು ಒಂದ್ಸಲ ಹಾಕಿ ಕುಡಿದ್ರೆ ನಿಮ್ಗೆ ಸೈಕಲ್. ಪರ್ ಕೆಜಿಗೆ 700 ಹೇಳ್ತಾರೆ, ಬಟ್ ನಾವು ಆ ಥರ ಸೇಲ್ ಮಾಡೋಲ್ಲ. ನಮ್ಮ ಮನೆಯಲ್ಲಿ ಏನಿದೆ ಅದನ್ನು ಹಾಕ್ತೀವಿ ಸರ್. ಒಂದು ಮೂರು ಮೆಣಸು ಹಾಕಿದ್ರೆ ಸಾಕು, ಸಖತ್ತಾಗಿರುತ್ತೆ. ಅದಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಇದು ಜಸ್ಟ್ ಇದು ಫ್ಲೇವರ್.
ಸರ್, ಇದು ಫ್ಲೇವರ್.
ಒಂದು ಕೋಕಮ್ ಸರ್.
ಓಕೆ, ಕೋಕಮ್, local.
ನಮ್ಮದೇ ಬ್ರ್ಯಾಂಡ್ ಸರ್, ನಮ್ಮದೇ ಕೋಕಮ್. ಇಲ್ಲಿ local food sir.
Local fruit. Next ಏನು ಹಾಕ್ತೀರಾ ಸರ್? ನೆಕ್ಸ್ಟ್ ಫ್ಲೇವರ್ ಏನಿದೆ, next flavour?
Flavour sir, kokum ಬಿಟ್ಟರೆ ಪೈನಾಪಲ್ ಇದೆ, ಆರೆಂಜ್ ಇದೆ, ಮ್ಯಾಂಗೋ ಇದೆ. ಸೊ ಇದಕ್ಕೆ ಇಂಟ್ರಡ್ಯೂಸ್ ನೋಡುವಂತ ಕೋಕಮ್, ಪೈನಾಪಲ್, ಆರೆಂಜ್. ಮತ್ತೆ ಅದಕ್ಕೆ ಸ್ವೀಟ್ ಎಲ್ಲ ಹಾಕ್ತೀವಿ.
ಓಕೆ, ಶುಗರ್ ಸಿರಪ್ ಹಾಕ್ತೀರಾ?
ಸಿರಪ್ ಹಾಕ್ತೀವಿ.
ನೆಕ್ಸ್ಟ್
ಎಲ್ಲ ಹಾಕ್ತೀವಿ. ಮತ್ತೆ ಚರ್ಮುರಿ ಇದೆ.
ಹಾಂ, ಬೇಲ್ಪುರಿ ಇದೆ. ನೆಕ್ಸ್ಟ್?
ಬೇಲ್ಪುರಿ ಇದೆ.
Next sir?
Sir, pineapple ಇದೆ. ಇವಾಗ ಸ್ವಲ್ಪ ಖಾಲಿ ಇದೆ ಸರ್, ಯಾಕಂದ್ರೆ ಜನ ಇಲ್ಲ, ಅದಕ್ಕೆ ನಾವು ಕೆಲವೊಂದು ಐಟಮ್ ಹಾಕಲ್ಲ.
ಸರ್, ನಿಮಗೆ ಅರ್ನಿಂಗ್ ಎಷ್ಟಾಗುತ್ತೆ ಸಂಡೇ, ಸ್ಯಾಟರ್ಡೇ, ಮಂಡೇ ಎಲ್ಲ?
ಸರ್, ಜನ ಬಂದಾಗೆ ಸರ್, ಕೆಲವೊಂದು ಟೈಮಲ್ಲಿ ಆಗುತ್ತೆ ಸರ್.
ನೆಕ್ಸ್ಟ್ ಇದರಲ್ಲಿ ಏನಿದೆ ಅಂತ ಒಂದ್ಸಲ ತೋರಿಸ್ಬೋದಾ?
ಇದು ಸರ್, ಇದು roast and boil sir. So ಇದು ರೋಸ್ಟ್, ಈ ಕಡೆ ಒಳಗೆಲ್ಲ ರೋಸ್ಟ್ ಮಾಡ್ತೀವಿ. ಸೊ ಇದು ಬಾಯ್ಲ್ ಸರ್.
ಓಕೆ ಓಕೆ ಓ, ಇದು ಕಾರ್ನ್ ಬಾಯ್ಲ್ಡ್ ಮಾಡಿಕೊಡ್ತೀರಾ ನೀವು?
ಯಾ.
ಸರ್, ಬೇರೆ ಇದು ಬಿಟ್ಟರೆ ಬರ್ನ್ ಮಾಡ್ತೀರಾ?
ಬರ್ನ್ ಮಾಡ್ತೀವಿ ಸರ್.
ಬರ್ನ್ ಮಾಡ್ಕೊಡ್ತೀರಾ ಸರ್? ಎಷ್ಟಿದೆ ಇದರ ರೇಟ್? ಯಾವ ಥರ ಡಿಶಸ್ ರೇಟ್ ಹೇಳ್ಬೋದಾ ಸರ್? ಫುಲ್ ಜಾರ್ ಎಷ್ಟಿದೆ?
ಫುಲ್ ಸರ್, ಫುಲ್ ಜರ 50 ಇದೆ.
50 ರೂಪಾಯಿ. ನಮ್ಮ ನಮ್ಮ ವಿಡಿಯೋ ಕಡೆಯಿಂದ ನೋಡ್ಕೊಂಡು ಬಂದರೆ ಯಾವ ಥರ ಡಿಸ್ಕೌಂಟ್ ಏನಾದರೂ ಮಾಡ್ತೀರಾ?
ಅಂತಿತ್ತು. ಸರ್, ನಿಮ್ಮ ಚಾನಲ್ ನೋಡ್ಕೊಂಡು ಯಾರಾದ್ರೂ ಇಲ್ಲಿಗೆ ಬಂದು ರಘು ಸರ್ ಅಂತ ಹೇಳಿದ್ರೆ ಅವರಿಗೆ ಏನು
ನನ್ನ ಹೋಮ್ ಪೇಜ್ ಚಾನಲಿಂದ ಏನಾದರೂ ಬಂದರೆ
ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತೀವಿ ಸರ್.
ಮಾಡ್ಕೊಡ್ತೀರಾ?
ಈಗ ಎಷ್ಟಿದೆ ಬಾಸ್, ಅದರಲ್ಲೆಲ್ಲರೂ ಒಂದು 10-20% ಡಿಸ್ಕೌಂಟ್ ಮಾಡ್ತೀನಿ.
ಮಾಡ್ಕೊಡ್ತೀನಿ. ನೋಡಿ ವ್ಯೂವರ್ಸ್, ಎಲ್ರಿಗೂ ಇದೇ ವಿದ್ಯಾ ಜ್ಯೂಸ್ ಸೆಂಟರಲ್ಲಿ ಇದೆ.
ಇದ್ರೆ 40 ಮಾಡ್ಕೊಂಡು ಕೊಡ್ತೀನಿ.
ಧರ್ಮಸ್ಥಳ ರೂಟಿಂದ 8 ಕಿಲೋಮೀಟ್ರ್ ಮುಂದೆ ಸುಬ್ರಹ್ಮಣ್ಯ ರೂಟಲ್ಲಿರೋ ಒಂದು ವಿದ್ಯಾ ಜ್ಯೂಸ್ ಸೆಂಟರಲ್ಲಿ ಸುಧೀಶ್ ಅನ್ನೋ ಅವರು ಅಂಗಡಿ ಹಾಕಿದ್ದಾರೆ. ಸೊ ಇಲ್ಲಿ ಫುಲ್ ಜಾರು, ಮಡ್ಕ ಸೋಡಾ ಮತ್ತು ಬಾಂಬೋ ಸರ್ಬತ್ ಮತ್ತು ಲೆಮನ್ ಸೋಡಾ, ಹಾಗೆಯೇ ಕಾರ್ನ್ ಸಿಗುತ್ತೆ, ಬಾಯ್ಲ್ಡ್ ಎಗ್, ನೆಕ್ಸ್ಟ್ ಬೇಲ್ಪುರಿ ಸಿಗುತ್ತೆ. ಎಲ್ಲ ವೆರೈಟಿ ಆಫ್ the dish ಇಲ್ಲಿ ಸಿಗುತ್ತೆ.
ಅನ್ಕೋಬಹುದು, ಮುಂಚೆ ನಮ್ದು ಅಲ್ಲಿ ಅಂಗಡಿ ಇತ್ತು ಸರ್.
ಓಕೆ
ಆದ್ರೆ ಇವಾಗ ನಮ್ಗೆ ಶಿಫ್ಟ್ ಮಾಡಿ ಈ ಕಡೆ ಬಂದಿದ್ದೀವಿ. ಸ್ವಲ್ಪ ಬಿಸಿಲು ಜಾಸ್ತಿಯಿಂದ ಈ ಕಡೆ ಬಂದಿದ್ದೀವಿ.
ನೋಡಿ, thank you ನನ್ನ ಕಡೆಯಿಂದ.
ನವರಾತ್ರಿಗೆ ಸ್ಪೆಷಲ್ ಆಫರ್ ಮಾಡ್ಕೊಡ್ತೀವಿ.
Okay, thank you, thank you so much. ನನ್ನ ಕಡೆಯಿಂದ thank you so much. ನನ್ನ ಕಡೆಯಿಂದ ಯಾರಾದರೂ ವ್ಯೂವರ್ಸ್ ಯಾರಾದರೂ ಬಂದರೆ ನನ್ನ ಕಡೆಯಿಂದ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ನನ್ನ ವೀಡಿಯೋ ಏನಾದರೂ ಚೆನ್ನಾಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ ಬಾಯ್ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಬಾಯ್.